CJ Roy ಆತ್ಮಹತ್ಯೆ ಪ್ರಕರಣ ಕೇಸ್ ತನಿಖೆ ಚುರುಕುಗೊಳಿಸಿರುವ ಪೊಲೀಸರು ಆತ್ಮಹತ್ಯೆ ಹಿಂದಿನ ಸತ್ಯ ಹುಡುಕೋಕೆ ಮುಂದಾದ ಖಾಕಿ. ತನಿಖೆ ವೇಳೆ ರಾಯ್ ಚಿಕಿತ್ಸೆ ಪಡಿತಾ ಇದ್ದ ವಿಚಾರ ಬೆಳಕಿಗೆ, ಹೀಗಾಗಿ ಹಲವು ವೈದ್ಯರನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ. CJ Roy ಯಾವೆಲ್ಲ ಚಿಕಿತ್ಸೆಯನ್ನ ಪಡಿತಾ ಇದ್ರು, ಮಾನಸಿಕ ಒತ್ತಡ ವಿಚಾರಕ್ಕೆ ಚಿಕಿತ್ಸೆಯನ್ನು ಏನಾದರೂ ಪಡ್ಕೊಳ್ತಾ ಇದ್ರ, ಇದು ಇಂಪಾರ್ಟೆಂಟ್ ಆಗತ್ತೆ. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ತಯಾರಿ ಮಾಡಿಕೊಳ್ಳಲಾಗಿದೆ. ಜಯನಗರದ ಖಾಸಗಿ ಆಸ್ಪತ್ರೆ ಒಂದರಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ವೈದ್ಯರನ್ನ ಸಂಪರ್ಕಿಸಿ ಪ್ರಾಥಮಿಕ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಪೊಲೀಸರು. ಏಕಾಏಕಿಯಾಗಿ ಈ ನಿರ್ಧಾರದ ಬಗ್ಗೆ ತಿಳಿದಿಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಸೊ ಸಹಜವಾಗಿ ಈ ಥರದ್ದು ಪ್ರಕರಣಗಳಲ್ಲಿ ಅಂದ್ರೆ ಈ ಸೂಸೈಡ್ ಮಾಡ್ಕೊಳ್ಳೋದು, ಆತ್ಮಹತ್ಯೆಗೆ ಶರಣಾಗೋದು, ಈ ಥರದ ಆಲೋಚನೆಯನ್ನ ಮಾಡ್ತಾರೆ ಅಂದಾಗ ವೀಕ್ ಮೈಂಡೆಡ್ ಇರ್ತಾರೆ ಅಂತ, ಮತ್ತೆ ಮಾನಸಿಕವಾಗಿ ಯಾವುದಾದ್ರೂ ಖಿನ್ನತೆಗೊಳಗಾಗಿರ್ತಾರ ಅನ್ನೋದು ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮಾನಸಿಕವಾಗಿ ಕುಗ್ಗಿ ಹೋದಂಥ ಸಂದರ್ಭದಲ್ಲಿ, ಮೆಂಟಲ್ ಸ್ಟ್ರೆಸ್ ಅನ್ನೋ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಈ ಥರದೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ತುಂಬಾನೇ ವೀಕ್ ಮೈಂಡೆಡ್ ಆಗಿರ್ತಾರೆ ಅವರು, ನಕಾರಾತ್ಮಕ ಆಲೋಚನೆಗಳು ಅವರಲ್ಲಿ ಜಾಸ್ತಿ ಇರುತ್ತೆ, ನೆಗೆಟಿವ್ ಥಾಟ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಆ ಕಾರಣಕ್ಕಾಗಿ ಇವರು ಆ ಥರದ್ದು ಏನಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ರಾ, ಕೌನ್ಸಿಲಿಂಗ್ ಏನಾದ್ರು ಮಾಡಿಸ್ಕೊಳ್ತಾ ಇದ್ರಾ, ಟ್ರೀಟ್ಮೆಂಟ್ ಯಾವುದಕ್ಕೆ ಪಡ್ಕೊಳ್ತಾ ಇದ್ರು, ಬೇರೆ ಇನ್ಯಾವುದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರಾ, ವೈದ್ಯರ ಬಳಿ ಏನಾದರೂ ಹೇಳ್ಕೊಂಡಿದ್ರಾ ತಮಗೆ ಏನಾದರೂ ಸಮಸ್ಯೆ ಇದೆ, ಮಾನಸಿಕ ಒತ್ತಡ ಇದೆ ಅಂತ. ಕೆಲವೊಮ್ಮೆ ತುಂಬ ಸಕ್ಸಸ್ಫುಲ್ ಲೈಫ್ ಲೀಡ್ ಮಾಡಿದಂಥವ್ರು ಮಾನಸಿಕವಾಗಿ ಸಮಸ್ಯೆಗೊಳಗಾಗ್ಬಿಡ್ತಾರೆ. ಅಂದರೆ ಸ್ಟ್ರೆಸ್ಫುಲ್ ಲೈಫನ್ನು ಲೀಡ್ ಮಾಡ್ತಾ ಇರೋರ್ಗೂ ಕೂಡ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನೋದಾಗತ್ತೆ. ಆ ಥರದ್ದು ಏನಾದರೂ ಇರಬಹುದಾ ಅಂತ ಆ ಆ್ಯಂಗಲಲ್ಲಿ ತನಿಖೆಯನ್ನು ಮಾಡ್ತಾ ಇರೋದು. ಅದೇ ಅಂತ ಅಲ್ಲ, ಆ ಥರನೂ ಇರಬಹುದಾ ಅಂತ ಈ ಕಾರಣ ಬೇಕಾಗಿದೆ, ಯಾಕೆ ಸೂಸೈಡ್ ಮಾಡ್ಕೊಂಡ್ರು ಅಂತ. ಅದಕ್ಕೆ ಕಾರಣಗಳು ಇದಿರ್ಬೋದಾ, ಅದಿರ್ಬೋದಾ, ಹಾಗಿರ್ಬೋದಾ, ಹೀಗಿರ್ಬೋದಾ ಅಂತ ಮಾಧ್ಯಮಗಳು ಹೇಳ್ತಾ ಇರೋದಲ್ಲ, ತನಿಖೆಯ ಆ್ಯಂಗಲ್ಸ್ಗಳು ನಡೀತಾ ಇರೋದು. ಬಿಸ್ನೆಸ್ಸಲ್ಲಿ ಲಾಸ್ ಆಗಿತ್ತಾ, ಫ್ಯಾಮಿಲಿಲಿ ಏನಾದರೂ ಇಶ್ಯೂಸ್ ಇತ್ತಾ, ಅಥವಾ ಎದುರಾಳಿ ಬಿಸ್ನೆಸ್ಸು, ಅಥವಾ ರಾಜಕೀಯ ಒತ್ತಡ, ಅಥವಾ IT ಅಧಿಕಾರಿಗಳಿಂದ ಒತ್ತಡ, ಅಥವಾ ಇನ್ನೇನಿತ್ತು, ಏನಿರಬಹುದು. ಇಷ್ಟೆಲ್ಲ ಕಾನ್ಫಿಡೆಂಟಾಗಿ ಎಲ್ಲವನ್ನ ಕಟ್ಟಿದಂಥ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದಂಥ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗ್ತಾರೆ, ತನ್ನ ಪ್ರಾಣವನ್ನ ತಾನೇ ತೆಗೆದುಕೊಳ್ಳುವ ಹಂತಕ್ಕೆ ಬರ್ತಾರೆ ಅಂತಂದ್ರೆ ರೀಸನ್ ಇರಬೇಕಲ್ವಾ, ಪ್ರತಿಯೊಂದು ಸಾವಿಗೂ ಒಂದು ಕಾರಣ ಅನ್ನೋದು ಇರಬೇಕಲ್ಲ, ಅದಕ್ಕೆ ತನಿಖೆ ಮಾಡ್ತಾ ಇದ್ದಾರೆ. ಹಾಗಿರ್ಬೋದಾ, ಹೀಗಿರ್ಬೋದಾ, ಅದಿರ್ಬೋದಾ, ಇದಿರ್ಬೋದಾ, ಏನಾಗಿರ್ಬೋದು, ಅವ್ರ ಕುಟುಂಬಸ್ಥರಿಗಾದ್ರೂ ಗೊತ್ತಾಗಬೇಕಲ್ಲ, ಒಂದು ಕ್ಲಾರಿಟಿ ಸಿಗಬೇಕಲ್ಲ, ಓ ಈ ಕಾರಣಕ್ಕೆ ಈ ಥರ ಮಾಡ್ಕೊಂಡ್ರು, ಈ ಥರ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು ಅಂತ. ಹಾಗಾಗಿ ಹಲವು ಆಯಾಮಗಳಲ್ಲಿ ತನಿಖೆ ಆಗ್ತಾ ಇದೆ. ಅದರಲ್ಲಿ ಇದು ಒಂದು ಮಾನಸಿಕವಾಗಿ ಖಿನ್ನತೆಗೆ ಏನಾದರೂ ಒಳಗಾಗಿದ್ರಾ, ಸೊ ಅದಕ್ಕೆ ಅಂತ ಟ್ರೀಟ್ಮೆಂಟ್ ಏನಾದ್ರು ಪಡ್ಕೊಳ್ತಾ ಇದ್ರಾ ಅಂತ. ಬಟ್ ವೈದ್ಯರೇನೋ ಹೇಳಿದಾರಂತೆ, ಇಲ್ಲ ಆ ಥರದ್ದೇನು ಈ ಈ ಈ ಥರದ್ದು ಡಿಸಿಷನ್ ತೆಗೆದುಕೊಳ್ಳೋದಕ್ಕೆ ರೀಸನ್ ಏನು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ಅಂತ. ಸೊ ಈ ಕೆಲಸದ ಒತ್ತಡವೋ ಅಥವಾ ಸಾಲ ಅಥವಾ ಬಿಸ್ನೆಸ್ನ ಪೈಪೋಟಿ ಅಥವಾ ಈಗೇನು ಹೇಳ್ತಾ ಇದ್ದಾರೆ IT ಅಧಿಕಾರಿಗಳಿಂದ ಆಗ್ಬಿಡ್ತು ಅಂತ ಆ ಸ್ಟ್ರೆಸ್ಸು, ಅಥವಾ ಇನ್ನೇನಿರಬಹುದು. ಮತ್ತು ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ರು ಅಂದರೆ ಯಾವುದಕ್ಕೆ, ಜನರಲ್ ಚೆಕಪ್ಪಿಗೆ ನಾರ್ಮಲಾಗಿ ಹೋಗ್ತಾ ಇದ್ರಾ, ಅಥವಾ ಬೇರೆ ಏನೇನೋ ಮಾಮೂಲಿ BP sugar ಈ ಥರದ್ದೇನಾದ್ರು ಇತ್ತಾ, ಅದಕ್ಕೆ ಟ್ರೀಟ್ಮೆಂಟಿಗೆ ಹೋಗ್ತಾ ಇದ್ರಾ, ಯಾವ ಕಾರಣಕ್ಕೆ ಹೋಗ್ತಾ ಇದ್ರು, ಯಾವ ರೀಸನ್ನಿಂದ ಅವರು ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರು. ಸೊ ಇದೆಲ್ಲದ್ರ ಬಗ್ಗೆಯೂ ಕೂಡ ಅಂದರೆ ಅವರ ಇಡೀ ಲೈಫ್ ಈ ಟ್ರ್ಯಾಕ್ ಹೆಂಗೆ ಸಾಕ್ತಾ ಇತ್ತು, ಅವರ ಮೊಬೈಲನ್ನು ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಅವರ ಡೈರಿಯನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಮೊಬೈಲ್ನಲ್ಲಿ ಸಹಜವಾಗಿ ಪ್ರತಿಯೊಂದು ಸಿಕ್ಬಿಡುತ್ತೆ. ಈಗ ಯಾರ್ಯಾರು ಕಾಂಟ್ಯಾಕ್ಟಲ್ಲಿದ್ದರು, ಯಾರ್ಯಾರ ಜೊತೆಗೆ ವ್ಯವಹಾರ ಮಾಡ್ತಾ ಇದ್ರು, ಏನು ಎತ್ತ, ಯಾರು ಕಾಲ್ ಬಂದಿತ್ತು, ಲಾಸ್ಟಾಗಿ ಯಾರ ಹತ್ರ ಮಾತಾಡಿದ್ರು, ಅತಿಯಾಗಿ ಯಾರ ಹತ್ರ ಮಾತಾಡ್ಕೊಳ್ತಾ ಇದ್ರು, ಇದೆಲ್ಲ ಗೊತ್ತಾಗ್ಬಿಡುತ್ತೆ. ಟ್ರಾನ್ಸಾಕ್ಷನ್ಸ್ ಕೂಡ ಗೊತ್ತಾಗ್ಬಿಡುತ್ತೆ. ಡೈರಿ ಅದರಲ್ಲಿ ಒಂದಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿರ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಅಂದಾಗ ಕೊಡೋದು ತಗೊಳ್ಳೋದು ಒಂದಷ್ಟು ವಿಚಾರಗಳ ಬಗ್ಗೆನೂ ಕೂಡ ಮೆನ್ಷನ್ ಮಾಡಿರ್ತಾರೆ. ಆ ಡೈರಿಯ ಆ್ಯಂಗಲಲ್ಲೂ ತನಿಖೆ ಆಗ್ತಾ ಇದೆ, ಫೋನ್ ಆ್ಯಂಗಲಲ್ಲಿ ತನಿಖೆ.